ವಿಶೇಷವಾಗಿ ಬಹುತೇಕ ಎಲ್ಲ ಅಧಿಕಾರಿ ವೃಂದದವರು ಭೇಟಿ ನೀಡುವಂತಹ ಒಂದು ಶಾಲೆಯಲ್ಲಿ ಸಾರ್ಥಕ ಸೇವೆ ಅವರದ್ದು. ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ. ಸಾವಿತ್ರಿಬಾಯಿ ಫುಲೆ ಶಿಕ್ಷಕರಾಗಿ ಪ್ರಯತ್ನವನ್ನ ಅನೇಕ ಸಮಸ್ಯೆಗಳ ಎದುರಿಸಿ ಆ ಸಮಾಜದ ಒಂದು ಅಂಧತ್ವವನ್ನು ಒಡೆದೋಡಿಸುವಲ್ಲಿ ಪ್ರಯತ್ನ ದಿಶೆಯಲ್ಲಿ ತಾವೆಲ್ಲ ಕಾರ್ಯವನ್ನು ನಿರ್ವಹಿಸುತ್ತಾ ಇರುವಂಥವರು, ತಮಗೆ ಮತ್ತೊಮ್ಮೆ ಅಭಿನಂದನೆಗಳು ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಸಲ್ಲಿಸ್ತಾ ಇದ್ದಾರೆ. ಶ್ರೀಮತಿ ವೀಣಾ ಹೆದ್ದಾರಿ ಮನೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿರಳಗೆಯಲ್ಲಿ, ಹಾಗೆ ಶ್ರೀಮತಿ ಸಾವಿತ್ರಿ ಗೌಡ ಉರ್ದು ಶಾಲೆ ಇಟಿಗೆಯಲ್ಲಿ, ಎಲ್ಲರೂ ಕೂಡ ಸಮಾಜದ ತಮ್ಮ ವಿದ್ಯಾರ್ಥಿಗಳಿಗೆ ಒಂದು ಗುಣಾತ್ಮಕ ಶಿಕ್ಷಣ ಕೊಡುವ ದಿಶೆಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತಿರುವಂತಹ ಶಿಕ್ಷಕರ ಒಂದು ಆಯ್ಕೆ ನಮ್ಮ ಸಂಘದಿಂದ ಆಗಿದೆ. ನಿಜಕ್ಕೂ ಅಭಿಮಾನಪೂರ್ವಕವಾಗಿ ನಾವು ಹೇಳಿಕೊಡ್ತೇವೆ, ಹಾಗೆ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಮುಂದಿನ ಹಂತದಲ್ಲಿ ಶ್ರೀಮತಿ ಸುಮಿತ್ರಾ ನಾಯ್ಕ್, ಸರ್ಕಾರಿ ಹಿರಿಯ ಪ್ರಾಥಮಿಕವಂತೆ, ಶ್ರೀಮತಿ ಸ್ಮಿತಾ ಪಾತರ್ಪೇಕರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅರಂದೂರು, ಶ್ರೀಮತಿ ಭವಾನಿ ಹೊಸೂರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸೂರು. ಬಹುತೇಕ ಇವತ್ತು ಪ್ರಶಸ್ತಿಯನ್ನು ಸ್ವೀಕರಿಸಲಿರುವಂತಹ ಶಿಕ್ಷಕ.